ಮ್, ಹೆರಿಗೆಯ ನಂತರ ಕೂದಲು ಉದುರುವಿಕೆ ಜಾಸ್ತಿ ಆಗಿದೆ. ಇದಕ್ಕೆ ಏನಾದರೂ ಮನೆ ಮದ್ದಿದ್ದರೆ ದಯವಿಟ್ಟು ತಿಳಿಸಿ.
ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂದರೆ, ಒಂದು ಚಮಚದಷ್ಟು ಕಾಳು ಮೆಣಸನ್ನು ತಗೊಂಡು ಸುಮ್ಮನೆ ಒಂದು ಎರಡು ಸಲ ಜಜ್ಜಬೇಕು. ಪುಡಿ ನುಣ್ಣಗೆ ಪುಡಿ ಮಾಡಬಾರ್ದು. ಆ ಜಜ್ಜಿರೋ ಮೆಣಸನ್ನ ಒಂದು ಅ- ಅರ್ಧ ಲೋಟ ಹಾಲಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಶೋಧಿಸ್ಕೊಳ್ಳಿ. ಆ ಹಾಲನ್ನ ತಲೆಯ ಬುಡಕ್ಕೆಲ್ಲ ಹಚ್ಚಿ ಚೆನ್ನಾಗಿ ಸ್ವಲ್ಪ ಹಗೂರವಾಗಿ ಮಸಾಜ್ ಮಾಡ್ಕೊಳ್ಳಿ. ಯಾರು ಬೇಕಾದ್ರೂ ಮಾಡ್ಕೋಬೋದು. ಅದರಲ್ಲಿ ಬಾಣಂತಿಯರು ಕಂಪಲ್ಸರಿಯಾಗಿ ಮಾಡ್ಕೋಬೇಕು. ಮಾಡ್ಕೊಳ್ಳೋದ್ರಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಉದುರೋ ಹೆಚ್ಚು ಹೆಚ್ಚು ಕೂದಲು ಉದುರುವಿಕೆಯನ್ನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇದು ಪ್ರಥಮ ಚಿಕಿತ್ಸೆ. ಇದನ್ನ ಮೊದಲು ಉದುರ್ಲಿ ಉದುರದೇ ಇರಲಿ, ಮೊದಲು ಮಾಡ್ಕೋಬೇಕು ಇದನ್ನ. ತದನಂತರದಲ್ಲಿ ನೀವು ಆಹಾರದಲ್ಲಿ ಕ್ಯಾಲ್ಸಿಯಂ ಯುಕ್ತವಾಗಿರ್ತಕ್ಕಂಥ ಆಹಾರವನ್ನು, ಅಗಸೆ ಸೊಪ್ಪು, ನುಗ್ಗೆ ಸೊಪ್ಪು, ಈ ಥರ ಸೊಪ್ಪುಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡೋದ್ರಿಂದ ಇದನ್ನು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ.
Bhojana.